ಮೈಸೂರಿನ ಪಿಂಜರಾಪೋಲ್‌ನಲ್ಲಿ ಸಂಕ್ರಾಂತಿ ಸಂಭ್ರಮ ಚಾಮುಂಡಿಬೆಟ್ಟದ ತಪ್ಪಲಿನ ಪಿಂಜರಾಪೋಲ್ ಸೊಸೈಟಿ ಆವರಣ ನಡೆಯಿತು. ದಾನಿಗಳಿಂದ ಗೋಪಾಲಕರಿಗಾಗಿ 22 ಮನೆಗಳ ನಿರ್ಮಾಣ ಕಾರ್ಯ ನೆರವೇರಿತು ಹಾಗೂ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಕುಟುಂಬ ಉದ್ಘಾಟನೆಗೊಂಡಿತು. ಜೈನ್ ಚಾರಿಟಬಲ್ ಟ್ರಸ್ಟ್ ವಿಮಲ್ ಬಾಫ್ನಾ ಸ್ಮರಣಾರ್ಥ ಕುಟುಂಬದವರಿಂದ ದಾನ 4800ಕ್ಕೂ ಹೆಚ್ಚು ಗೋಮಾತೆಗಳಿರುವ ಸಂಸ್ಥೆ ಮಣಿಪ್ರಭಾಜಿ ಮಹಾರಾಜ್ ಸಭ್ರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿತು.
ತಂದೆ ಇಲ್ಲದ ಮಕ್ಕಳು ಒಂದು ಎಜುಕೇಷನ್ಗೆ ಏನಾರು ಒಂದು ಹೆಲ್ಪ್ ಆಗಬೇಕು, ಸಣ್ಣ ಹೆಲ್ಪ್.
ಒಂದು ನಿಮಿಷ ಹಿಂದೆ ಬಂದ್ಬಿಡಿ ಸರ್.
ಇವತ್ತು ನಮ್ಮ ಪಿಂಜರಾಪೋಲ್ ಸೊಸೈಟಿಲಿ 22 ಒಂದು ಕಟ್ಟಡವನ್ನು ಕಟ್ಟಿಸಿದ್ದಾರೆ. ಅದರಲ್ಲಿ ನಾನು ಒಬ್ಬ. ನನಗೆ ತುಂಬಾ ಖುಷಿಯಾಗುತ್ತೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ಈ ಒಂದು ಗೋಪಾಲಕರಿಗೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿರೋದು. ಮತ್ತು ಗೋಸೇವೆ ಅಂತೂ ನಾನು ಮಾಮೂಲಿ ಪ್ರತಿ ಬಂದಾಗೆಲ್ಲ ತಿಂಗಳು ತಿಂಗಳು ಇಲ್ಲಿಗೆಲ್ಲ ಬರ್ತಾ ಇರ್ತೀನಿ ಮತ್ತು ಸೇವೆಗಳು ಮಾಡ್ತಾನೆ ಇರ್ತೀನಿ. ವಿಶೇಷ ಮತ್ತು ಕಣ್ಣಿನ ತಪಾಸಣೆ ಅದು ಇದೆಲ್ಲ ವರ್ಷ ಪೂರ್ತಿ ನಾನು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡೇ ಇರ್ತೀನಿ. ನನಗೆ ಇದು ತುಂಬಾ ಇವತ್ತು ಖುಷಿ ಕೊಡ್ತಾ ಇದೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗೋಪಾಲಕರು ಅಂದರೆ ತುಂಬ ಕಡು ಬಡವರು, ಅವರು ನಮ್ಮ ಗೋಮಾತೆನೇ ಸೇವೆ ಮಾಡ್ತಾರೆ. ಅವರಿಗೆ ನಾವು ಯಾಕೆ ಇದೊಂದು ಇಲ್ಲಿ ಅವ್ರು ಇರೋಕ್ಕೋಸ್ಕರ ಒಂದು ಮನೆ ಇದು ಮಾಡಬಾರ್ದು ಅಂತ ಮನಸ್ಸಲ್ಲಿ ಬಂತು. ಮತ್ತು ಇಲ್ಲಿ ಪಿಂಜರಾಪೋಲ್ ಸೊಸೈಟಿಲಿ ಒಂದು ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದಾಗ ಅದು 22 ಕಟ್ಟಬೇಕು ಅಂದಾಗ ನಾನು ಅವತ್ತು ನನ್ನ ಮನಸ್ಸಲ್ಲಿ ಬಂತು, ನನ್ನ ತಂದೆ ತಾಯಿ ಹೆಸರಲ್ಲಿ ಮೊದಲನೇ ಇದು ಒಂದು ಕೊಡೋಣ, ಮತ್ತು ನಂದು ಅವತ್ತು ಹುಟ್ಟುಹಬ್ಬ ಇದೆ, ಅವತ್ತು ಇದನ್ನು ಇನಾಗ್ರೇಷನ್ ಮಾಡ್ಸೋಣ ಅಂತ. ಅದೇ ಥರ ನಮ್ಮ ಗುರು ಹಿರಿಯರು ಎಲ್ಲರೂ ಬಂದು, ಸ್ನೇಹಿತರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ನಾನು ತುಂಬ ಖುಷಿಯಾಗಿದ್ದೀನಿ. ಮತ್ತು ಗೋಪಾಲಕರು ಅಂದರೆ ಅವರು ಮನೆ, ನಾವು ಶ್ರೀಮಂತರುಗಳ ಮನೆ ಥರನೇ ಅದು ಕಟ್ಸಿರೋದು. ಟೈಲ್ಸಿಂದ ಹಿಡಿದು ಮತ್ತು ರೂಮ್ಗಳು, ಕಿಚನು ಎಲ್ಲ ಒಳ್ಳೊಳ್ಳೆ ಒಂದು ಶ್ರೀಮಂತರ ಮನೇಲಿ ಹೆಂಗಿರ್ತಾರೆ ಅದೇ ಥರ ಅವರು, ಅವರಲ್ಲಿ ನಾವು ಒಬ್ಬರು, ನಾವು ಅದೇ ಥರ ಇದ್ದೀವಿ, ಸಮಾಜದಲ್ಲಿ ಒಂದೇ ಅನ್ನೋ ಥರದಲ್ಲಿ ಕಟ್ಸಿದ್ವಿ.